ರತ್ನಗಿರಿ ಅನ್ನೋ ಹಳ್ಳಿನಲ್ಲಿ ಶಂಭು ಅನ್ನೋನು ವಾಸ ಮಾಡ್ತಿದ್ದ. ಶಂಭು ಒಬ್ಬ ಮಾಮೂಲಿ ವ್ಯಕ್ತಿಯಾಗಿದ್ದ. ಡಾಬಾನಲ್ಲಿ ಕೆಲ್ಸ ಮಾಡ್ತಿದ್ದ ಅವ್ನು. ಆದ್ರೆ ಅವ್ನ್ ಹತ್ರ ಒಂದು ಸಣ್ಣ ಜಮೀನಿತ್ತು. ಅಲ್ಲಿ ಅವ್ನು ವರ್ಷಗಳ ಹಿಂದೆ ಮಾವಿನ್ ಮರ ಹಾಕಿದ್ದ.
ನೋಡ್ದಾ ಮೀನಾಕ್ಷಿ, ನನ್ನ ಮಾವಿನ ಮರ ಎಷ್ಟು ದೊಡ್ಡದಾಗಿದೆ ಅಂತ.
ಆದ್ರ ಇಲ್ಲಿ ತನ್ಕ ಈ ಮರದಾಗ ಯಾಕ್ ಹಣ್ ಬಿಟ್ಟಿಲ್ಲಿ?
ಬೇಗ ಆಗುತ್ತೆ, ಮತ್ತೆ ನಮ್ಮ ಜೀವನ ಬದ್ಲಾಗುತ್ತೆ.
ಅದೆಲ್ಲ ಬೇಗ ಆಗ್ಲಿ ಅಂತ ಆಸೆ ಪಡ್ತೀನಿ. ಮೀನಾಕ್ಷಿ ಮತ್ತೆ ಶಂಭು ಸೇರ್ಕೊಂಡು ತಮ್ಮ ಮಾವಿನ್ ಮರನ ತುಂಬಾ ಚೆನ್ನಾಗ್ ನೋಡ್ಕೋತಾ ಇದ್ರು. ಬೆಳಿಗ್ಗೆ ಪ್ರತಿದಿನ ಮಾವಿನ್ ಮರಕ್ಕೆ ನೀರ್ ಹಾಕಿನೇ ಶಂಭು ತನ್ನ ಕೆಲ್ಸಕ್ ಹೋಗ್ತಾ ಇದ್ದ.
ಮತ್ತೆ ಇವತ್ತು ನೀನ್ ಲೇಟಾಗಿ ಬಂದಿದ್ಯಾ ಶಂಭು? ಕ್ಷಮಿಸ್ಬಿಡಿ ಯಜಮಾನ್ರೆ, ಮುಂದಿನ ಸತಿಯಿಂದ ಈ ಥರ ಆಗಲ್ಲ. ಅದು ನನ್ನ ಏಕೈಕ ಮರದಲ್ಲಿ ಹುಳ ಬಂದಿದೆ, ನಾನದಕ್ಕೆ ಔಷಧಿ ಹಾಕ್ತಿದ್ದೆ. ಸರಿ, ಇಷ್ಟು ವರ್ಷಗಳಿಂದ ಆ ಮರನ ನೀನ್ ನೋಡ್ಕೊಂಡಿದೀಯಾ. ಆ ಭಗವಂತನ್ಗೆ ಗೊತ್ತು ಇದ್ರಲ್ಲಿ ಫಸಲು ಯಾವಾಗ ಬರುತ್ತೆ ಅಂತ. ಬರುತ್ತೆ ಯಜಮಾನ್ರೆ, ಖಂಡಿತ ಬರುತ್ತೆ.
ಆವತ್ತಿನ್ ದಿನನೇ ಶಂಭುಗೆ ಸಂಬ್ಳ ಬಂತು 10,000 ರೂಪಾಯಿ. ಅವನು ಸಂಬ್ಳನ ತಗೊಂಡು ಪಕ್ದಲ್ಲೇ ಇದ್ದಂತ ಅಂಗ್ಡಿಗ್ ಹೋದ.
ತಗೊಳ್ಳಿ ಅಣ್ಣ, ನಿಮ್ಮ 500 ರೂಪಾಯಿ. ಇದನ್ನ ನಾನು ಹಿಂದಿನ ವಾರ ತಗೊಂಡಿದ್ದೆ. ತುಂಬಾ ತುಂಬಾ ಧನ್ಯವಾದ.
ಅಲ್ಲಿಂದ ಅವನು ರೇಷನ್ ಅಂಗ್ಡಿಗ್ ಹೋದ.
ಬಂದ ಅಣ್ಣ, ನಾನ್ ಯೋಚನೆ ಮಾಡ್ತಿದ್ದೆ ನೀನ್ ಯಾಕೆ ಇನ್ನೂ ಬಂದಿಲ್ಲ ಅಂತ. ಅದು ನಿಮ್ಮ ಮನೆಗೆ ಎಲ್ಲ ರೇಷನ್ನು ನಾನು ಮೊದ್ಲೇ ಕಳಿಸ್ಕೊಟ್ಟಿದ್ದೀನಿ. ತುಂಬಾ ಒಳ್ಳೇದ್ ಮಾಡಿದ್ರಿ. ನಾನು ಎಷ್ಟು ಕೊಡ್ಬೇಕಣ್ಣ? 2040 ರೂಪಾಯಿ. ತಗೊಳ್ಳಿ.
ಆಮೇಲೆ ಶಂಭು ಹಾಲ್ ಮಾರೋನ ಹತ್ರ ಹೋದ.
ತಗೊಳ್ಳಿ ಅಣ್ಣ, ನಿಮ್ಮ 1000 ರೂಪಾಯಿ. ಈಗ ಬಾಕಿ ಮುಗ್ದಿದೆ, ಹೊಸ ಲೆಕ್ಕ ಶುರು. ಆ ಸರಿ.
ಎಲ್ರ ಲೆಕ್ಕನ ಚುಕ್ತಾ ಮಾಡಿ ಅವನು ಮನೆಗ್ ಬಂದಾಗ, ನಿಮ್ಗ ಕಾಯ್ತಿದ್ದಿ ನಾನು, ಇವತ್ ಸಂಬ್ಳ ಬಂದೈತಲ್ಲೇನ್ರಿ, ಆ ರೇಷನ್ನ ಇಲ್ಲಿಟ್ಬಿಡ್ರಿ.
ಸಿಕ್ತು. ಮತ್ತೆ 3540 ರೂಪಾಯಿ ಕೊಟ್ಟು ಬಂದೆ.
ಅಂದ್ರ ಈಗ 6,407 ರೂಪಾಯಿ ಉಳ್ದೈತೇನ್ರಿ?
ಹಾ, ಇನ್ನು ಇದ್ರಲ್ಲಿ 3000 ರೂಪಾಯಿ ನನ್ನ ಹೊಲದ ಖರ್ಚಿಗಾಗುತ್ತೆ. ಕರೆಂಟು, ನೀರು, ಮೋಟರು ಈ ಥರ ಬೇರೆ ಬೇರೆ. 500 ರೂಪಾಯಿ ನನ್ನ ತಿಂಗಳ ಖರ್ಚಿಗೆ, ಮತ್ತೆ ಮಿಕ್ಕಿರೋ 3000 ರೂಪಾಯಿ ನೀನ್ ಇಟ್ಕೋ. ಏನ್ ವಸ್ತು ಬೇಕೋ ತಗೋ, ಮತ್ತೆ ಉಳ್ದ ಕಾಸನ್ನ ನೀನೇ ಇಟ್ಕೋ.
ಆತು ಬಿಡ್ರಿ. ನಾನ್ ಅನ್ಕಂಡಿದ್ದೆ ಈ ತಿಂಗ್ಳ 3,000ಕ್ಕಿಂತ ಹೆಚ್ಚ್ ಬಂದ್ರ ಒಂದ್ ಸೀರಿ ಕೊಂಡ್ಕೊಳ್ಳೋಣ ಅಂತ. ಅದು ಮುಂದಿನ್ ತಿಂಗ್ಳ ನನ್ ತಂಗಿ ಲಗ್ನ ಐತಲ್ರಿ.
ನೀನು ಯೋಚನೆ ಮಾಡ್ಬೇಡ, ಇನ್ನು ಸ್ವಲ್ಪ ದಿನದಲ್ಲಿ ನಿನ್ಗೆ ಹೊಸ ಸ್ಯಾರಿ ತರ್ತೀನಿ.
ಆತ್ ಬಿಡ್ರಿ. ಎಲ್ಲ ಲೆಕ್ಕಾಚಾರ ಮುಗ್ದಿತ್ತು. ಮಾರ್ನೇ ದಿನ ಬೆಳಿಗ್ಗೆ ಶಂಭು ತನ್ನ ಮಾವಿನ ಮರದ್ ಹತ್ರ ಹೋದಾಗ ಅವನಿಗೆ ಆಶ್ಚರ್ಯ ಆಗಿತ್ತು.
ಮೀನಾಕ್ಷಿ,
ಏನಾತ್ರೀ?
ನೋಡು, ಮರದಲ್ಲಿ ಹಣ್ಣು ಬರ್ತಿದೆ.
ಹೇ ದೇವ್ರಾ! ನಮ್ ಮರದಾಗ ಇದು ಮೊದಲ್ನೇ ಫಸಲ್ರೀ!
ಹಾ ಹಾ, ನನಗ್ ನಂಬಿಕೆ ಇದೆ ಫಸಲು ಚೆನ್ನಾಗಿರುತ್ತಂತ.
ಆಗ್ತೈತ್ ಬಿಡ್ರಿ, ಇಷ್ಟ್ ವರ್ಷದಿಂದ ಈ ಮರನ ನಾವ್ ಛಲೋ ನೋಡ್ಕೊಂಡೀವಿ.
ಅದಂತೂ ಇದೆ.
ಶಂಭು ಮತ್ತೆ ಮೀನಾಕ್ಷಿ ಉತ್ಸಾಹಿತರಾಗಿದ್ರು. ಇಷ್ಟು ವರ್ಷಗಳ ಕಷ್ಟ ಫಲ ಸಿಕ್ಕಿತ್ತು. ಒಂದೇ ವಾರದಲ್ಲಿ ಎಲ್ಲಾ ಮರದಲ್ಲೂ ಹಣ್ ಬಿಟ್ಟಿತ್ತು. ಎಷ್ಟೊಂದ್ ಹಣ್ ಬಿಟ್ಟೈತಲ್ಲೇನ್ರಿ?
ಹಾ, ನಾವಿದನ್ನ ಇನ್ನೂ ಚೆನ್ನಾಗಿ ನೋಡ್ಕೋಬೇಕಾಗುತ್ತೆ. ಆಗ ನಮ್ಗೆ ಜಾಸ್ತಿ ದುಡ್ಡು ಸಿಗುತ್ತೆ.
ಹಾ, ಖಂಡಿತ! ಆವತ್ತಿಂದ ಶಂಭು ಮತ್ತೆ ಮೀನಾಕ್ಷಿ ತಮ್ಮ ಹೆಚ್ಚಿನ ಸಮಯನ ಮಾವಿನ್ ಮರದ ತೋಟದಲ್ಲೇ ಕಳೀತಾ ಇದ್ರು. ಒಂದ್ ವೇಳೆ ಒಂದ್ ಹಣ್ಣಿಗೆ ಹುಳ ಬಿದ್ರೂ ಆ ಕೂಡ್ಲೇ ಅದನ್ನ ಕಿತ್ಬಿಡ್ತಾ ಇದ್ರು. ಸುಮಾರು 3 ತಿಂಗ್ಳ ನಂತ್ರ ಮಾವಿನ್ಕಾಯಿ ಹಣ್ಣಾಗೋಕ್ ಶುರುವಾಯ್ತು. ಶಂಭು ಒಂದ್ ಹಣ್ಣನ್ನ ಕಿತ್ತು ಅದನ್ನ ತಿಂದ.
ಈ ಮಾವಿನ ಹಣ್ಣಂತೂ ತುಂಬಾ ರುಚಿಯಾಗಿದೆ ಮೀನಾಕ್ಷಿ, ನೀನು ತಿನ್ನು.
ಹಾ ಹಾ. ಮೀನಾಕ್ಷಿ ಕೂಡ ರುಚಿ ನೋಡ್ತಾಳೆ. ಜನ ಸರ್ಯಾಗ ಹೇಳ್ತಾರ್ರೀ, ಕಾದ್ ಮಳೆ ಜಡ್ದ್ ಬಂತು ಅಂತ.
ಈಗ ಎಲ್ಲ ಮಾವನ್ನ ಕತ್ತರಿಸ್ಬೇಕು.
ಸರಿ. ಶಂಭು ಸ್ವಲ್ಪ ಸಮಯಕ್ಕೆ ತನ್ನ ಕೆಲ್ಸದಿಂದ ರಜಾ ತಗೋತಾನೆ. ಆಮೇಲೆ ಗಂಡ ಹೆಂಡ್ತಿ ಇಬ್ರೂ ಸೇರ್ಕೊಂಡು ಹಣ್ ಕೀಳೋಕ್ ಶುರು ಮಾಡ್ತಾರೆ. 3 ದಿನದಲ್ಲಿ ಮಾವಿನ್ ಹಣ್ಣಿನ ರಾಶಿನೇ ತುಂಬ್ಕೊಂಡಿತ್ತು. ಅನ್ಕಂಡೇ ಇರ್ಲಿಲ್ರಿ ಇಷ್ಟೊಂದ್ ಹಣ್ ಬಿಡ್ತೈತಿ ನಮ್ ಮರದಾಗ ಅಂತ. ದೇವ್ರ್ ಯಾವಾಗ್ಲ ಕೊಟ್ರೂ ಸರ್ಯಾಗೇ ಕೊಡ್ತಾನ್ ಬಿಡ್ರಿ. ಆಗ ಅಲ್ಲಿ ಹಣ್ಣಿನ ವ್ಯಾಪಾರಿ ಅದೇ ಸಮಯಕ್ಕೆ ಹೋಗ್ತಾ ಇದ್ದ. ಅವ್ನ್ ಗಮ್ನ ಆ ಮಾವಿನ್ ಹಣ್ಣಿನ್ ಮೇಲ್ ಹೋಯ್ತು.
ಅರೆ ಶಂಭು ಅಣ್ಣ, ಎಲ್ಲ ಹಣ್ಣನ್ನು ಮಾರ್ಬೇಕಾ? ಹೌದು ಸ್ವಾಮಿ ಅಣ್ಣ.
ಸ್ವಾಮಿ ಒಂದ್ ಹಣ್ಣನ್ನ ತಿಂದ್ನೋಡ್ದ.
ವಾಹ್, ತುಂಬಾ ಚೆನ್ನಾಗಿದೆ, ತುಂಬಾ ಸಿಹಿಯಾಗೂ ಇದೆ, ಮತ್ತೆ ಗಾತ್ರನೂ ದೊಡ್ಡದಾಗಿದೆ. ಎಷ್ಟಕ್ ಮಾರ್ತೀರಾ ಇದನ್ನೆಲ್ಲ? ಇದು ನನ್ನ ಮೊದಲ ಬೆಳೆ, ನೀವೇ ಸರಿಯಾಗೊಂದು ಬೆಲೆನ ಹೇಳಿ. ಫಸಲ್ ತುಂಬಾ ಚೆನ್ನಾಗಿದೆ. ನಾನು ಇದೆಲ್ಲ ಹಣ್ಣುಗಳಿಗೆ ನಾನ್ ನಿನ್ಗೆ 3 ಲಕ್ಷ ಕೊಡ್ತೀನಿ.
3 ಲಕ್ಷ!
ನಿಮ್ಗೊಪ್ಕೆ ಅಂದ್ರೆ ಹೇಳಿ. ಆ, ಒಪ್ಕೆ ಇದೆ. ಮತ್ತೆ ಹಾ, ಮುಂದಿನ ವರ್ಷ ಕೂಡ ನನ್ಗೆ ಕೊಡ್ಬೇಕು. ಖಂಡಿತ ಖಂಡಿತ. ನಾನು ದುಡ್ಡು ಮತ್ತೆ ಆಳ್ಗಳನ್ನ ಕರ್ಕೊಂಬರ್ತೀನಿ, ಸರಿನಾ?
ಸ್ವಾಮಿ ದುಡ್ಡ್ ತರೋದಕ್ಕೇಂತ ಹೋದ. ಮೀನಾಕ್ಷಿ ಮತ್ತೆ ಶಂಭು ಮಾತಾಡ್ಕೊಂಡ್ ನಿಂತ್ರು. ಆ ದೇವ್ರ್ ಕರುಣೆ ಬಿಡ್ರಿ ನಮ್ಮ್ಯಾಗೆ, 3 ಲಕ್ಷ! ದೇವ್ರೇ!
ಆ ಕೃಪೆನೂ ಇದೆ, ಆದ್ರೆ ನಮ್ಮ ವರ್ಷಾನ್ಗಟ್ಲೆ ಶ್ರಮ ಕೂಡ ಇದೆ ಮೀನಾಕ್ಷಿ.
ಹಾ, ಕಷ್ಟದ್ ಫಲ ಅಲ್ಲೇನ್ರಿ ಇದು? ಅವ್ರಿಬ್ರು ಸ್ವಾಮಿ ಬರೋದಕ್ಕೋಸ್ಕರ ಕಾಯ್ತಾ ಇದ್ರು. ಸ್ವಲ್ಪ ಹೊತ್ತಿನ್ ನಂತ್ರ ಸ್ವಾಮಿ ಒಂದು ಟೆಂಪೋ ಮತ್ತೆ ಕೆಲವ್ರು ಮನುಷ್ರು ಮತ್ತೆ ದುಡ್ಡಿನ್ ಜೊತೆ ವಾಪಸ್ ಬಂದ.
ತಗೋ ಶಂಭು, ನಿನ್ನ ದುಡ್ಡು. ತುಂಬಾ ತುಂಬಾ ಧನ್ಯವಾದ.
ಶಂಭು ಮೊದಲ್ನೇ ಸಲ ಇಷ್ಟೊಂದು ದುಡ್ಡನ್ನ ನೋಡಿದ್ದ. ಸ್ವಾಮಿ ಮನುಷ್ರು ಮಾವಿನ ಹಣ್ಣನ್ನ ಟೆಂಪೋಗೆ ತುಂಬಿಸ್ಕೊತಾ ಇದ್ರು. ಎಲ್ಲ ಮುಗಿದ ನಂತ್ರ ಶಂಭು ಮತ್ತೆ ಮೀನಾಕ್ಷಿ ವಾಪಸ್ ಮನೆಗ್ ಬಂದ್ರು. ಇಷ್ಟೊಂದ್ ದುಡ್ಡನ್ನ ನಾವೇನ್ರಿ ಮಾಡೋದು?
1 ಲಕ್ಷ ಬ್ಯಾಂಕಲ್ಲಿ FD ಮಾಡ್ಗಣ, ಮತ್ತೆ 1 ಲಕ್ಷಕ್ಕೆ ನಿನ್ಗೆ ಒಡವೆ ಮಾಡ್ಸೋಣ, ಮತ್ತೆ 1 ಲಕ್ಷ ಮುಂದಿನ ವರ್ಷಕ್ಕೆ ಉಳ್ಸೋಣ.
1 ಲಕ್ಷಕ್ಕೆ ಒಡವೆನಾ?
ಹಾ, ಜೀವನ ಪೂರ್ತಿ ನಾನ್ ನಿನ್ಗೋಸ್ಕರ ಏನ್ ಮಾಡಿದ್ದೀನಿ? ಆ ಮಂಗಳಸೂತ್ರ ಒಂದನ್ನ ಬಿಟ್ರೆ. ಬಾ, ಈಗ ಒಡವೆ ಕೊಡಿಸ್ತೀನಿ.
ಈಗ್ಲೇನಾ?
ಆ, ಈಗ್ಲೇ.
ಮೀನಾಕ್ಷಿ ಮತ್ತೆ ಶಂಭು ಒಡವೆ ಅಂಗ್ಡಿಗ್ ಹೋಗ್ತಾರೆ.
ರಾಮ್ ರಾಮ್ ಅಣ್ಣ. ರಾಮ್ ರಾಮ್. ಹೇಳಿ ಶಂಭು ಅವ್ರೆ, ಏನ್ ತೋರಿಸ್ಲಿ? ಅತ್ತಿಗೆಗೆ ಕಿವಿಗ್ ಓಲೆನಾ ಇಲ್ಲ ಉಂಗ್ರನಾ? ನೀವು ಕಿವಿಗ್ ಓಲೆನೂ ತೋರಿಸಿ ಮತ್ತೆ ಉಂಗ್ರನೂ ತೋರಿಸಿ, ಹಾಗೆ ಒಂದು ಹಾರ. ಸರಿ ಅಣ್ಣ.
ಆ ಸೇಟು ಮೊದ್ಲಿಗೆ ಜುಮ್ಕಿ ತೋರಿಸ್ತಾನೆ. ಮೀನಾಕ್ಷಿ ಒಂದ್ ಜುಮ್ಕಿನ ಸೆಲೆಕ್ಟ್ ಮಾಡ್ತಾಳೆ. ಆಮೇಲೆ ಉಂಗ್ರ ತೋರಿಸ್ತಾನೆ. ಮೀನಾಕ್ಷಿ ಉಂಗ್ರನೂ ಸೆಲೆಕ್ಟ್ ಮಾಡ್ಕೋತಾಳೆ. ಆಮೇಲೆ ಸೇಟು ನೆಕ್ಲೆಸ್ ತೋರಿಸ್ತಾನೆ. ಮೀನಾಕ್ಷಿ ಅದ್ರಲ್ಲೂ ಒಂದನ್ನ ಸೆಲೆಕ್ಟ್ ಮಾಡ್ಕೋತಾಳೆ.
ಎರಡು ಸೇರಿ 70,000 ರೂಪಾಯಿ ಆಗಿದೆ. ಅಷ್ಟೇನಾ? ಹಾಗಾದ್ರೆ ಒಂದ್ ಕೆಲ್ಸ ಮಾಡಿ, ನೀವು ಬಳೆನೂ ತೋರಿಸಿ. ಆಯ್ತು.
ಸೇಟು ಬಳೆನೂ ಕೂಡ ತೋರಿಸ್ತಾನೆ. ಮೀನಾಕ್ಷಿಗೆ ಒಂದ್ ಜೋಡಿ ಬಳೆ ಕೂಡ ಇಷ್ಟ ಆಗತ್ತೆ.
ಇದೆಲ್ಲ ಸೇರಿ 1,10,000 ರೂಪಾಯಿ ಆಗಿದೆ. ಆಯ್ತು.
ಶಂಭು ತನ್ನ ಜೇಬಿಂದ ದುಡ್ಡು ತೆಗ್ದು ಸೇಟುಗೆ ಕೊಡ್ತಾನೆ.
ವರೇ ವಾ ಅಣ್ಣ, ಇಷ್ಟೊಂದು ದುಡ್ಡು ಅದು ಕೂಡ ಒಟ್ಟಿಗೆ ಕೊಟ್ಟಿದ್ದೀರಾ? ಏನಾದ್ರೂ ಖಜಾನೆ ಸಿಕ್ಕಿದ್ಯಾ? ಹಾಗೆ ಅನ್ಕೊಳ್ಳಿ.
ಸೇಟು ಎಲ್ಲಾ ಒಡವೆನ ಮೀನಾಕ್ಷಿ ಕೊಡ್ತಾನೆ ಮತ್ತೆ ಅವ್ರಿಬ್ರು ಅಲ್ಲಿಂದ ಹೊರಡ್ತಾರೆ. ಶಂಭು ಹೋಗ್ತಿದ್ ಹಾಗೆ ಸೇಟು ಫೋನ್ ಮಾಡಿ ಮತ್ತೊಂದ್ ಅಂಗ್ಡಿಗೆ ವಿಷ್ಯ ತಿಳಿಸ್ತಾನೆ.
ಆ ಶಂಭು ನನ್ನ ಅಂಗಡಿಯಿಂದ 1,10,000ಕ್ಕೆ ಒಡವೆ ತಗೊಂಡು ಹೋಗ್ತಿದ್ದಾನೆ. ನನ್ಗನ್ಸುತ್ತೆ ಯಾವ್ದೋ ಖಜಾನೆ ಸಿಕ್ಕಿದೆ ಅವನ್ಗೆ. ಅಯ್ಯೋ ದೇವ್ರೇ!
ಮತ್ತೆ ಈ ವಿಷ್ಯ ಬೆಂಕಿ ತರ ಹರಡ್ಕೊಳತ್ತೆ. ಹಳ್ಳಿ ಜನ ಎಲ್ಲ ಸೇರ್ಕೊಂಡು ಮುಖ್ಯನ ಹತ್ರ ಹೋಗ್ತಾರೆ.
ಖಂಡಿತ ಶಂಭುಗೆ ಖಜಾನೆ ಸಿಕ್ಕಿದೆ. ಅವನು 1,10,000ಕ್ಕೆ ಒಡವೆ ತಗೊಂಡಿದ್ದಾನೆ. ಅಯ್ಯಯ್ಯೋ, ಆ ಡಾಬಾದಲ್ಲಿ ಕೆಲ್ಸ ಮಾಡೋ ಶಂಭು ತಾನೇ? ಒಂದ್ ವೇಳೆ ಅವನ್ಗೆ ಖಜಾನೆ ಸಿಕ್ಕಿದ್ರೆ ಅದ್ರ ಮೇಲೆ ಈ ಊರ್ನವ್ರಿಗೂ ಹಕ್ಕಿದೆ. ನಾವು ನಮ್ಮ ಹಕ್ಕನ್ನ ಪಡ್ಕೋಬೇಕಾಗುತ್ತೆ. ಹಾ ಹಾ, ಬನ್ನಿ.
ಮುಖ್ಯಸ್ಥನ ಜೊತೆಗೆ ಎಲ್ಲಾ ಹಳ್ಳಿ ಜನಗಳು ಶಂಭು ಮನೆಗ್ ಬರ್ತಾರೆ.
ಎಲ್ರೂ ಒಟ್ಟಿಗೆ ಬಂದಿದ್ದೀರಾ? ಏನ್ ವಿಷಯ? ನಾನ್ ಕೇಳ್ಪಟ್ಟೆ ನಿಮ್ಗೆ ಖಜಾನೆ ಸಿಕ್ಕಿದೆಯಂತೆ. ಆ ಖಜಾನೆ ಮೇಲೆ ಊರ್ನವ್ರಿಗೂ ಅಧಿಕಾರ ಇದೆ.
ನನಗ್ಯಾವುದೇ ಖಜಾನೆ ಸಿಕ್ಲಿಲ್ವಲ್ಲ. ಮತ್ತೆ ಇಷ್ಟೊಂದು ದುಡ್ಡು ನಿನ್ನತ್ರ ಹೇಗ್ ಬಂತು? ಅದು ಈ ವರ್ಷ ನನ್ನ ಮಾವಿನ ಮರ ಮೊದಲನೇ ಬೆಳೆ ಬೆಳ್ದಿದೆ. 3 ಲಕ್ಷ ಆಯ್ತು. ಅದನ್ನ ಸ್ವಾಮಿ ಅಣ್ಣನೇ ತಗೊಂಡಿದ್ದು. ಸುಳ್ಳು ಹೇಳ್ತಿದ್ಯಾ? ಆ ಕಂಜೂಸ್ ಸ್ವಾಮಿ ನಿನ್ನ ಫಸಲ್ಗೆ 3 ಲಕ್ಷ ರೂಪಾಯಿ ಕೊಡ್ತಾನ? ಸುಮ್ನೆ ಹೇಳ್ಬೇಡ. ನಂಬಿಕೆ ಬಂದಿಲ್ಲ ಅಂದ್ರೆ ಅವನ ಹತ್ರನೇ ಕೇಳಿ.
ಜನಗಳೆಲ್ಲ ಸ್ವಾಮಿ ವ್ಯಾಪಾರಿ ಗೋಡೌನ್ಗ್ ಹೋಗ್ತಾರೆ.
ಸ್ವಾಮಿ ಅಣ್ಣ, ನೀವೇ ಹೇಳಿ, ನೀವ್ ನನ್ನ ಮಾವಿನ ಹಣ್ಣಿಗೆ 3 ಲಕ್ಷ ರೂಪಾಯಿ ಕೊಟ್ರಿ ಅಂತ. ಆ ಕೊಟ್ಟೆ. ಇವ್ರು ಅನ್ಕೊಂಡಿದ್ದಾರೆ ನನ್ಗೆ ಯಾವ್ದೋ ಖಜಾನೆ ಸಿಕ್ಕಿದೆ ಅಂತ. ಇವರೆಲ್ಲ ಇವ್ರ ಭಾಗ ಕೇಳ್ತಿದ್ದಾರೆ. ಚೀ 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 ಚೀ, ಎಷ್ಟು ಕೆಟ್ಟ ವ್ಯಕ್ತಿಗಳು ನೀವೆಲ್ಲ. ಪಾಪ ಇವನಂತೂ ಎಷ್ಟೋ ವರ್ಷಗಳಿಂದ ತನ್ನ ಮರನ ಚೆನ್ನಾಗಿ ನೋಡ್ಕೊಂಡ. ಈಗಷ್ಟೇ ಅವನ ಮರದಲ್ಲಿ ಫಸಲು ಬಂದಿದೆ. ಇದು ಇವನ ಪರಿಶ್ರಮದ ಫಲ. ಮತ್ತೆ ನೀವುಗಳೆಲ್ಲ ಸೇರಿ ಅದರಲ್ಲಿ ಭಾಗ ಕೇಳ್ತಾ ಇದ್ದೀರಾ. ನೀವೆಲ್ಲ ನದಿಗಾರಿ ಸಾಯ್ರಿ ಹೋಗಿ.
ವ್ಯಾಪಾರಿ ಸ್ವಾಮಿ ಬಂದಂತ ಎಲ್ರಿಗೂ ಚೆನ್ನಾಗ್ ಬೈತಾನೆ. ಹಾಗಾಗಿ ಅವಮಾನದಿಂದ ಎಲ್ರೂ ತಲೆ ತಗ್ಗಿಸ್ತಾರೆ. ಶಂಭು ಹತ್ರ 1,10,000 ರೂಪಾಯಿ ಇತ್ತು ಅನ್ನೋದು ಸೇಟುಗೆ ಸಹಿಸ್ಕೊಳಕ್ಕಾಗಲ್ಲ. ಈ ಕಥೆಯಿಂದ ನಾವ್ ತಿಳ್ಕೊಳ್ಳೋದ್ ಏನಂದ್ರೆ, ಬೇರೆಯವ್ರು ಉದ್ಧಾರ ಆಗೋದನ್ನ ನಮ್ಮಿಂದ ನೋಡೋದಕ್ಕಾಗಲ್ಲ. ಪ್ರಪಂಚ ತುಂಬಾ ಸ್ವಾರ್ಥಿ ಆಗ್ತಾ ಹೋಗ್ತಾ ಇದೆ ಇತ್ತೀಚೆಗೆ. ಕೇಶವ್ ಮತ್ತೆ ಗಂಗಾ ಮದ್ವೆ ಆಗಿ 6 ವರ್ಷ ಆಗೋಗಿತ್ತು. ಆದ್ರೆ ಇವತ್ತಿಗೂ ಅವರಿಬ್ರಲ್ಲಿ ಹೊಂದಾಣಿಕೆ ಅನ್ನೋದೇ ಇರ್ಲಿಲ್ಲ. ಅದಕ್ಕೆ ಕಾರಣ ಆಗಿತ್ತು ಕೇಶವ್ ಎಣ್ಣೆ ಕುಡಿಯೋದು. ಕೇಶವ್ ಪ್ರತಿದಿನ ಎಣ್ಣೆ ಕುಡ್ದು ನಶೆನಲ್ಲಿ ಮನೆಗ್ ಬರ್ತಾ ಇದ್ದ.
ಅರೆ ಗಂಗಾ, ಹೋಗು, ಊಟ ಹಾಕು.
ಎಷ್ಟು ಸಲ ಹೇಳಿದೀನಿ ನಾನ್ ನಿಮ್ಗೆ ಎಣ್ಣೆ ಕುಡ್ದು ಮನೆಗ್ ಬರ್ಬೇಡಿ ಅಂತ.
ಅರೆ, ಇದು ನನ್ ಮನೆ. ನೀನ್ಯಾರು ನನ್ನ ಮನೆಯಲ್ಲೇ ತಡಿಯೋವಳು? ಆ?
ನಾನು ನಿಮ್ ಹೆಂಡ್ತಿ, ಮತ್ತೆ ಇವನು ನಿಮ್ ಮಗ ಸೌರಭ್. ಸೌರಭ್ಗೆ ನಿಮ್ನ ನೋಡಿದ್ರೆ ತುಂಬಾ ಭಯ ಅಂತೆ. ಕೊನೆ ಪಕ್ಷ ಇವನಿಗೋಸ್ಕರನಾದ್ರೂ ಎಣ್ಣೆ ಕುಡಿಯೋದನ್ನ ಬಿಡಿ.
ಇವನು ನನ್ ಮಗ, ನನ್ನನ್ ನೋಡಿ ಯಾಕೆ ಭಯ ಪಡ್ತಾನೆ? ನೀನು ಯಾವಾಗ್ಲೂ ಕೆಟ್ಟದನ್ನೇ ಹೇಳ್ತೀಯ. ಸೌರಭ್, ಏ ಸೌರಭ್!
ಸೌರಭ್ ತನ್ನ ಅಪ್ಪನ್ಗೆ ಹೆದರ್ಕೊಂಡು ಒಳಗಡೆ ರೂಮ್ಗೆ ಓಡ್ ಹೋಗ್ತಾನೆ.
ನೀನು ನನ್ನ ಮಗನನ್ನ ಹೆದ್ರು ಪುಕ್ಲನಾಗ್ ಮಾಡಿದ್ಯಾ?
ಮತ್ತೆ ನಶೆನಲ್ಲಿ ಕೇಶವ್ ಗಂಗಾಗೆ ಹೊಡಿತಾ ಇದ್ದ. ಇದು ಪ್ರತಿದಿನ ನಡೀತಿತ್ತು. ಕೇಶವ್ ಪ್ರತಿದಿನ ಎಣ್ಣೆ ಕುಡ್ಕೊಂಡ್ ಬರ್ತಿದ್ದ ಮತ್ತೆ ನಶೆನಲ್ಲಿ ತನ್ನ ಹೆಂಡ್ತಿಗೆ ಹೊಡಿತಾ ಇದ್ದ. ಕೇಶವ್ ಮಗ ಸೌರಭ್ ಹೆದರ್ಕೊಂಡು ರೂಮ್ಗೆ ಓಡ್ ಹೋಗ್ತಿದ್ದ. ಅವನು ಯಾವ್ದೋ ಒಂದು ಮೂಲೆಯಲ್ಲಿ ಬಚ್ಚಿಟ್ಕೊಂಡ್ ಕೂರ್ತಿರ್ತಿದ್ದ. ಒಂದಿನ ಏನಾಯ್ತು ಅಂದ್ರೆ, ಗಂಗಾ ನಿರ್ಧಾರ ಮಾಡ್ಕೊಂಡಿದ್ಲು ಇವತ್ತು ಕೇಶವ್ನ ಈ ಪ್ರತಿದಿನದ ದಬ್ಬಾಳಿಕೆಯಿಂದ ತಪ್ಪಿಸ್ಕೋಬೇಕು ಅಂತ. ಅದಕ್ಕೆ ಗಂಗಾ ಅವಳ ತಂದೆ ಮಧುಕರ್ ರಾವ್ನ ಮನೆಗ್ ಕರ್ದಿದ್ಲು.
ಅಪ್ಪಾಜಿ, ಇದು ಪ್ರತಿದಿನ ನಡೀತಿದೆ. ದಿನ ಇವ್ರು ಎಣ್ಣೆ ಕುಡ್ಕೊಂಡ್ ಮನೆಗ್ ಬರ್ತಾರೆ, ಮತ್ತೆ ಮನೆಗ್ ಬಂದು ನನ್ಗೆ ಹೊಡಿತಾರೆ. ಈಗ ಸೌರಭ್ ಅವ್ರ ತಂದೆನ ನೋಡಿದ್ರೆ ಹೆದರ್ಕೋತಿದ್ದಾನೆ.
ನೀನು ಚಿಂತೆ ಮಾಡಬೇಡ, ನಾನು ಅಳಿಯನ ಹತ್ರ ಮಾತಾಡ್ತೀನಿ.
ಅಪ್ಪ ಮಗಳು ಕೇಶವ್ ಮನೆಗ್ ಬರೋದಕ್ಕೋಸ್ಕರ ಕಾಯ್ತಾ ಇದ್ರು. ಸ್ವಲ್ಪ ಹೊತ್ತಿನ ನಂತರ ಕೇಶವ್ ಬಂದ. ಆದ್ರೆ ಅವನು ನಶೆನಲ್ಲಿ ಮುಳುಗ್ಹೋಗಿದ್ದ.
ಅರೆ ಗಂಗಾ, ಅರೆ ಮಾವ, ನೀವ್ ಯಾವಾಗ ಬಂದ್ರಿ? ಗಂಗಾ, ನಿನ್ನ ಅಪ್ಪನ್ನ ಸ್ವಲ್ಪ ಚೆನ್ನಾಗಿ ನೋಡ್ಕೋ, ಅವರಿಗೆ ಚೆನ್ನಾಗಿರೋ ತಿನ್ಸು ಕುಡ್ಸು. ನಾನು ಊಟ ಮಾಡೋದಕ್ ಬಂದಿಲ್ಲ, ನಿಮ್ಮ ಹತ್ರ ಮಾತಾಡಕ್ ಬಂದಿದ್ದೀನಿ ಅಳಿಯಂದ್ರೆ. ನನ್ನ ಹತ್ರ ಮಾತಾಡಕ ಏನ್ ಮಾತಾಡ್ಬೇಕು? ನಿಮ್ಮ ಈ ಪ್ರತಿನಿತ್ಯದ ಕುಡಿಯೋದ್ರ ಬಗ್ಗೆ ಅಳಿಯಂದ್ರೆ ನೀವು ತಿಳುವಳಿಕೆ ಇದ್ದವರು, ನಿಮಗ್ ಗೊತ್ತಿರ್ಬೇಕಲ್ವಾ? ನಿಮ್ಮ ಈ ಎಣ್ಣೆ ಚಟದಿಂದ ನಿಮ್ಮ ಸಂಸಾರದ ಮೇಲೆ ಪ್ರಭಾವ ಬೀರ್ತಾ ಇದೆ. ನಿಮ್ಮ ಮಗ ಇವಾಗ ಹೆದರ್ತಾ ಇದ್ದಾನೆ. ನಿಲ್ಸಿ ಮಾವ, ಇದು ನನ್ನ ಪರ್ಸನಲ್, ನೀವು ಇದ್ರ ಮೇಲೆ ಮೂಗ್ ತೋರಿಸ್ಬೇಡಿ, ಗೊತ್ತಾಯ್ತಾ? ನಾನು ನನ್ನ ಮಗಳ ಹಾಗೂ ಮೊಮ್ಮಗನ ಒಳ್ಳೆ ಭವಿಷ್ಯಕ್ಕೋಸ್ಕರ ಮಾತಾಡ್ಲೇಬೇಕು. ಅವಳು ನಿಮ್ಮ ಮಗಳಾಗಿದ್ಲು, ಆದ್ರೆ ಈಗ ನನ್ನ ಹೆಂಡತಿ. ನಾನು ಅವಳನ್ನ ಹೇಗಿಡ್ತೀನೋ ಹಾಗೆ ಅವಳಿರ್ಬೇಕು. ನಾನು ಅವಳಿಗೆ ಹೊಡಿಲಿ ಬಡಿಲಿ ಏನ್ ಬೇಕಾದ್ರೂ ಮಾಡ್ತೀನಿ. ಇಲ್ಲ ಅಳಿ ಅಂದ್ರೆ ನೀವು ತಪ್ಪಾಗಿ ಹೇಳ್ತಾ ಇದ್ದೀರಾ. ಅವಳು ನನ್ ಮಗಳು ಈಗ್ಲೂ ಕೂಡ. ಅವಳನ್ನ ನಿಮ್ಮ ಹತ್ರ ಪೆಟ್ ತಿನ್ನಕ್ಕೆ ಇಡಕ್ಕಾಗಲ್ಲ. ಹಾಗಾದ್ರೆ ಕರ್ಕೊಂಡೋಗಿ ನಿಮ್ ಮಗಳನ್ನ ನಿಮ್ ಹತ್ರ. ನಾನು ನೋಡ್ತೀನಿ ಎಷ್ಟು ದಿನ ಸಾಕಾಗುತ್ತೆ. ನಡಿ ಮಗಳೇ, ಇನ್ನು ಇವನತ್ರ ಮಾತಾಡದೆ ವೇಸ್ಟು.
ಆದ್ರೆ ಸೌರಭ್.
ಮಮ್ಮಿ, ನಾನು ನಿಮ್ ಜೊತೆನೇ ಇರ್ತೀನಿ. ಹಾ ಹಾ, ನೀನು ಹೋಗೋ ನಿಮ್ಮಮ್ಮನ ಬಾಲ ಹಿಡ್ಕೊಂಡು. ನಡಿ ಗಂಗಾ, ಇನ್ನಾವು ಇಲ್ಲಿರ್ಲೇಬಾರ್ದು, ನಡಿ.
ಸರಿ. ಗಂಗಾ ಮತ್ತೆ ಸೌರಭ್ ಮಧುಕರ್ ಜೊತೆ ಹೊರಟೋಗ್ತಾರೆ. ಮಧುಕರ್ ರಾವ್ ಹಳ್ಳಿನಲ್ಲಿದ್ರು. ಅವರಿಗೆ ಒಂದು ಮಾವಿನ ತೋಟ ಇತ್ತು.
ತಾತ, ಇಷ್ಟೆಲ್ಲ ಮಾವಿನ ಹಣ್ಣು, ಇದನ್ನೆಲ್ಲ ನಾನೇ ತಿಂತೀನಿ. ಹಾ ಹಾ, ತಿನ್ನು. ಇದನ್ನೆಲ್ಲ ನಾನ್ ನಿನಿಗೋಸ್ಕರನೇ ಬೆಳ್ಸಿರೋದು, ನನ್ನ ಮುದ್ದು ಕಂದ.
ಸೌರಭ್ ತಾತನ್ ಮನೆಗ್ ಹೋದಾಗ ತುಂಬಾ ಖುಷಿಯಾಗಿದ್ದ. ಆದ್ರೆ ಗಂಗಾ ತಲೆ ಕೆಡ್ಸ್ಕೊಂಡಿದ್ಲು, ಖರ್ಚಿನ ಬಗ್ಗೆ ಯೋಚನೆ ಮಾಡ್ತಿದ್ಲು. ಅಪ್ಪಾಜಿ, ನಾನೇನೋ ಇಲ್ಲಿಗ್ ಬಂದ್ಬಿಟ್ಟೆ, ಆದ್ರೆ ನನ್ನಿಂದಾಗಿ ನಿಮ್ ಖರ್ಚು ಜಾಸ್ತಿ ಆಗತ್ತೆ. ಈ ಮಾವಿನ ಹಣ್ಣನ್ನ ಮಾರಿ ನಿಮ್ ಜೀವನ ಹೇಗೋ ನಡೆಸ್ತಾ ಇದ್ರಿ. ಆದ್ರೆ ನಾನು ಸೌರಭ್ ಇಲ್ಲಿಗ್ ಬಂದಿದ್ರಿಂದ ನಿಮ್ ಖರ್ಚು ಕೂಡ ಜಾಸ್ತಿ ಆಗೋಯ್ತಲ್ವಾ ಅಪ್ಪಾಜಿ?
ಇಷ್ಟೆಲ್ಲ ಯೋಚಿಸ್ಬೇಡ ಗಂಗಾ, ಆ ಮೇಲ್ಗಡೆ ಇದಾನಲ್ವಾ, ಅವನ್ ಯಾವ್ದಾದ್ರೂ ಮಾರ್ಗನ ಹೇಳೇ ಹೇಳ್ತಾನೆ. ನನಗೆ ಖುಷಿಯಾಗಿದೆ, ನೀನು ಆ ಕುಡುಕ ಗಂಡನ ಜೊತೆಗೆ ಇರುವ ಅವಶ್ಯಕತೆ ಇಲ್ಲ. ದೇವರು ಎಲ್ಲದನ್ನು ಸರಿಪಡಿಸ್ತಾರೆ.
ಸರಿ ಅಪ್ಪ. ಗಂಗಾ ಮನೆ ಕೆಲ್ಸ ಎಲ್ಲ ನೋಡ್ಕೋತಾ ಇದ್ಲು. ಈಗ ಮಧುಕರ್ ರಾವ್ ಇಡೀ ಸಮಯನ ಮಾವಿನ ತೋಟದಲ್ಲೇ ಕಳೀತಾ ಇದ್ರು, ತನ್ನ ಮೊಮ್ಮಗನ್ ಜೊತೆಗೆ ಮಾತಾಡ್ಕೊಂಡು.
ಅಜ್ಜ, ಆ ಮರನ ನೀವ್ ಯಾವಾಗ ನೆಟ್ಟಿದ್ರಿ? ಆ ಮರ ಬಹುಶಃ ನಿಮ್ಮಮ್ಮ ನಿನ್ ಏಜಲ್ಲಿದ್ರಲ್ಲ ಆವಾಗ. ಅಪ್ಪ, ಮತ್ತೆ ಆ ದೊಡ್ಡದಾಗಿರೋದು ಅದನ್ನ ನಾನ್ ನೆಟ್ಟಿಲ್ಲ ಮಗು, ಅದನ್ನ ನಮ್ಮ ಅಪ್ಪ ನೆಟ್ಟಿದ್ರು ನಾನು ಹುಟ್ಟಕ್ಕೂ ಮುಂಚೆ. ಅಂದ್ರೆ ಅದು ನಿಮ್ಗಿಂತನೂ ದೊಡ್ಡದಾ? ಹಾ.
ಆಗ ಗಂಗಾ ಅಲ್ಲಿಗೆ ಅವರಿಬ್ಬರಿಗೂ ಟೀ ಮತ್ತೆ ತಿಂಡಿ ತಂದ್ಲು. ಸಾಕ್ ನಿಲ್ಸಿ ಇಬ್ರು, ಸ್ವಲ್ಪ ಟೀ ತಿಂಡಿ ಮಾಡಿ ಬನ್ನಿ.
ಅರೆ ಗಂಗಾ, ಬಹಳ ದಿನ ಆಗೋಯ್ತು ನಿನ್ ಕೈಯಿಂದ ಆ ಚಟ್ನಿಯನ್ನ ತಿಂದೇನೆ. ನೋಡು, ಮಾವು ಕೂಡ ಕಾಯಾಗಿದೆ. ಆ ಚಟ್ನಿ ಸಿಕ್ಕಿದ್ರೆ ತುಂಬಾ ಚೆನ್ನಾಗಿರೋದು.
ಸರಿ ಅಪ್ಪಾಜಿ, ಇವತ್ತು ಮಾಡ್ತೀನಿ, ಸಂಜೆ ತರ್ತೀನಿ.
ಅರೆ ವಾ!
ಮಧುಕರ್ ಮತ್ತೆ ಸೌರಭ್ ಒಟ್ಟಿಗೆ ತಿಂಡಿ ತಿಂದು ಟೀ ಕುಡಿತಾರೆ. ಗಂಗಾ ಅಡ್ಗೆ ಮನೆಗ್ ಬಂದು ಮಸಾಲೆಯಿಂದ ಚಟ್ನಿ ಮಾಡ್ತಾ ಇದ್ಲು. ಸ್ವಲ್ಪ ಹೊತ್ತಲ್ಲೇ ಅವಳ ಚಟ್ನಿ ರೆಡಿ ಆಯ್ತು. ಈಗ ಇದು ತಯಾರಾಯ್ತು. ಗಂಗಾ ಚಟ್ನಿ ತಗೊಂಡು ತೋಟಕ್ ಹೋದಾಗ ಅಲ್ಲಿ ಮಧುಕರ್ ಸ್ನೇಹಿತರು ಇಬ್ರಿದ್ರು. ಅಪ್ಪಾಜಿ, ಚಟ್ನಿ ರೆಡಿ ಆಗಿದೆ.
ಅರೆ ವಾ, ಇವರಿಬ್ರಿಗೂ ಸ್ವಲ್ಪ ತಿನ್ಸು.
ಸರಿ ಅಪ್ಪಾಜಿ. ಗಂಗಾ ಎರಡು ಮಾವಿನ ಕಾಯನ್ನ ಕತ್ತರಿಸಿದ್ಲು ಮತ್ತದಕ್ಕೆ ಚಟ್ನಿ ಹಚ್ಚಿದ್ಲು ಮತ್ತೆ ಎಲ್ರಿಗೂ ಕೊಟ್ಲು. ಮಾವಿನಕಾಯಿ ರುಚಿ ನೋಡ್ತಿದ್ ಹಾಗೇನೆ,
ಅರೆ ವಾ, ಇದಂತೂ ಬಹಳ ರುಚಿಕರವಾಗಿದೆ, ಖಾರವಾಗಿದೆ. ನಾನ್ ಹೇಳಿದ್ನಲ್ವಾ ನನ್ ಗಂಗಾ ಚೆನ್ನಾಗಿ ಮಾವಿನಕಾಯಿ ಚಟ್ನಿ ಮಾಡ್ತಾಳೆ ಅಂತ. ಹಾ ಅಣ್ಣ, ಒಂದ್ ವೇಳೆ ಇವಳು ಮಾವಿನಕಾಯಿ ಚಟ್ನಿ ಮಾಡಕ್ ಶುರು ಮಾಡಿದ್ರೆ ನೋಡ್ತಾ ನೋಡ್ತಾ ಇದ್ದಂಗೆ ಎಲ್ಲ ಖಾಲಿ ಆಗ್ಬಿಡುತ್ತೆ, ಜನ್ರೆಲ್ಲ ಫ್ಯಾನ್ಸ್ ಆಗ್ಬಿಡ್ತಾರೆ. ಹಾ ಹಾ, ಖಂಡಿತ.
ಆ ವಿಷಯ ಕೇಳಿ ಗಂಗಾ ಯೋಚನೆ ಮಾಡಿದ್ಲು. ಹೇಗೂ ಕೂಡ ಖರ್ಚಿನ ಬಗ್ಗೆ ಯೋಚನೆ ಮಾಡ್ತಿದ್ದೆ. ಮಾವಿನಕಾಯಿ ಮಾರಿ ನನ್ಗೆ ದುಡ್ಡು ಬಂದ್ರೆ ನಮ್ ಸಮಸ್ಯೆ ಎಲ್ಲ ದೂರ ಆಗತ್ತೆ ಅಲ್ವಾ?
ಏನಾಯ್ತು ಗಂಗಾ?
ಅಪ್ಪಾಜಿ, ನಾನ್ ಏನ್ ಯೋಚನೆ ಮಾಡ್ತಿದ್ದೀನಿ ಅಂದ್ರೆ, ಕಾಕ ಹೇಳ್ದ ಹಾಗೆ ಮಾವಿನಕಾಯಿ ವ್ಯಾಪಾರ ಶುರು ಮಾಡೋಣ ಅಂತ. ಕಡೆ ಪಕ್ಷ ಸ್ವಲ್ಪನಾದ್ರೂ ಸಂಪಾದನೆ ಆಗತ್ತೆ.
ಅಲ್ಲ, ಈ ಐಡಿಯಾ ಏನ್ ಕೆಟ್ಟದಾಗಿಲ್ಲ, ನಾನು ನಿನಗೆ ಸಹಾಯ ಮಾಡ್ತೀನಿ.
ಮತ್ತೆ ಮಾರನೇ ದಿನದಿಂದನೇ ಗಂಗಾ ಮಾರ್ಕೆಟಲ್ಲಿ ಮಾವಿನಕಾಯಿ ವ್ಯಾಪಾರ ಮಾಡಕ್ಕೆ ಶುರು ಮಾಡಿದ್ಲು. ಅವಳು ಗಾಡಿನಲ್ಲಿ ಮಾವಿನಕಾಯನ್ನ ನೋಡಿ, ಏ ಮಾವಿನಕಾಯಿ ಎಷ್ಟಮ್ಮ? 15 ರೂಪಾಯಿ ಪ್ಲೇಟು. ನನಗೆ ಒಂದ್ ಪ್ಲೇಟ್ ಕೊಡು. ಗಂಗಾ ಆ ಹೆಂಗ್ಸಿಗೆ ಒಂದು ಪ್ಲೇಟ್ ಮಾವಿನಕಾಯನ್ನ ಕೊಟ್ಲು ಮತ್ತೆ 15 ರೂಪಾಯಿ ಇಸ್ಕೊಂಡ್ಲು. ವಾಹ್, ಇಷ್ಟು ಸ್ವಾದಿಷ್ಟವಾದ ಮಾವಿನಕಾಯನ್ನ ಇದಕ್ ಮುಂಚೆ ನಾನು ಯಾವತ್ತೂ ತಿಂದಿಲ್ಲ. ಅದಾದ್ಮೇಲೆ ಎಷ್ಟೋ ಜನ ಗ್ರಾಹಕರು ಗಂಗಾ ಮಾಡಿರೋಂಥ ಮಾವಿನಕಾಯಿ ರುಚಿನ ಹೊಗಳಿದ್ರು. ಮೊದಲನೇ ದಿನನೇ ಗಂಗಾಳ ಮಾವಿನಕಾಯಿ ಪ್ರಸಿದ್ಧಿ ಆಗೋಯ್ತು. ಸಂಜೆ ಹೊತ್ತಿಗೆ ಎಲ್ಲ ಮಾವಿನಕಾಯಿ ಮುಗ್ದ್ ಹೋಗಿತ್ತು. ಗಂಗಾ ತನ್ನ ಗಾಡಿನ ಮುಚ್ಚಿದ್ಲು ಮತ್ತೆ ಮೊದಲನೇ ದಿನದ ಆದಾಯನ ನೋಡಿ ಅವಳು ತುಂಬಾ ಖುಷಿಯಾಗಿದ್ಲು. ಅವಳು ಖುಷಿಯಿಂದ ವಾಪಸ್ ಮನೆಗ್ ಹೋದ್ಲು.
ಹೇಗಿತ್ತು ಇವತ್ತಿನ ದಿನ?
ತುಂಬಾ ಚೆನ್ನಾಗಾಯ್ತು ಅಪ್ಪಾಜಿ. ಜನಗಳಿಗೆ ನನ್ನ ಮಾವಿನಕಾಯಿ ರುಚಿ ತುಂಬಾ ಇಷ್ಟ ಆಯ್ತು. ಎಷ್ಟೋ ಜನ ನನ್ನನ್ನ ತುಂಬಾ ಹೊಗಳಿದ್ರು. ಅದ್ರ ಜೊತೆಗೆ ಇಲ್ನೋಡಿ ಇವತ್ತಿನ್ ಸಂಪಾದ್ನೆ.
ಅರೆ ವಾ, ನನಗ್ ಗೊತ್ತಿತ್ತು ನೀನ್ ಮಾಡೇ ಮಾಡ್ತೀಯಾ.
ತಗೊಂಡ್ ಹೋಗಿದ್ ಎಲ್ಲ ಮಾವಿನಕಾಯಿ ಖಾಲಿ ಆಯ್ತು ಅಪ್ಪಾಜಿ.
ನಾನಿನ್ನು ಮಾವಿನಕಾಯಿನ ಜರ್ಸಿಟ್ಟಿದೀನಿ. ಆದ್ರೆ ಇದೇ ತರ ಆಗ್ತಾ ಇದ್ರೆ ನಾವು ಮಾವಿನಕಾಯಿನ ಹೊರಗಡೆಯಿಂದ ತರಬೇಕಾಗುತ್ತೆ. <laughs> ದೇವ್ರ್ ಮಾಡ್ಲಿ, ನಿನ್ನ ಹೊಸ ವ್ಯಾಪಾರ ಚೆನ್ನಾಗ್ ನಡೀಲಿ.
ಧನ್ಯವಾದ ಅಪ್ಪಾಜಿ. ನನ್ ಸೌರಭ್ ಎಲ್ ಹೋದ?
ಅವನು ಆಟ ಆಡಿ ಸುಸ್ತಾಗೋಗಿದ್ದ. ನಾನು ಊಟ ಮಾಡಿಸ್ದೆ ಹಾಗೂ ಅವನು ಮಲ್ಕೊಂಬಿಟ್ಟ.
ಅಪ್ಪಾಜಿ, ನೀವ್ ನನ್ ಜೊತೆಗಿಲ್ಲ ಅಂದಿದ್ರೆ ನಮ್ ಗತಿ ಏನಾಗ್ತಿತ್ತು?
ನನ್ ಮಗು, ನಾನ್ ನನ್ ಮಗಳಿಗೆ ಹೇಗ್ ಸಹಾಯ ಮಾಡಲ್ಲ ಹೇಳು? ನೀನು ನನ್ನ ಮುದ್ದು ಮಗಳು, ನನ್ನ ಕಂದ, ಹಾಗೂ ನೀನ್ ಯಾವತ್ತೂ ನನಗೆ ಭಾರ ಆಗೋದಿಲ್ಲ.
ಗಂಗಾ ತನ್ನ ಅಪ್ಪಾಜಿನ ಗಟ್ಟಿಯಾಗ್ ಅಪ್ಕೋತಾಳೆ. ಮತ್ತೆ ಶುರುವಾಯ್ತು ಆತ್ಮನಿರ್ಭರದ ಅಭಿಯಾನ. ಗಂಗಾ ಪ್ರತಿದಿನ ಮಾವಿನಕಾಯಿ ಮಾರ್ತಾ ಇದ್ಲು ಮತ್ತೆ ಅವಳಿಗೆ ಅವಳ ತಂದೆ ಸಹಾಯ ಮಾಡ್ತಿದ್ದ ಸೌರಭ್ನ ನೋಡ್ಕೊಳ್ಳೋದ್ರಲ್ಲಿ. ಈಗ ಗಂಗಾಗೆ ಕುಡ್ಕ ಗಂಡನ ಅಗತ್ಯನೇ ಇರ್ಲಿಲ್ಲ. ಸರಿಯಾಗ್ ಹೇಳಿದ್ದ ಮಧುಕರ್ ರಾವ್, ಹೆಣ್ಮಕ್ಳು ಭಾರ ಆಗೋದಿಲ್ಲ.